DK Shivakumar ಹಿಂಗಂದ್ರು, ಅಭಿಷೇಕ್ ದತ್ ಅವರು ಹಿಂಗಂದ್ರು. ಅದೇ ಅಭಿಷೇಕ್ ದತ್ತೆ ಅಲ್ಲ ನನ್ಗೆ ಹೇಳಿದ್ದು, ನಾನು ಬರ್ತಾ ಇದ್ದೀನಿ ಬರಬೇಕು ಅಂತ. ಅದನ್ನ ಒಂದು ಆದೇಶದ ರೂಪದಲ್ಲಿ ಪುಟ್ಟಣ್ಣನ ಕಾಂಗ್ರೆಸ್ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದ್ದೀರಿ ಅಂತೇಳಿ KPCC ಅಧ್ಯಕ್ಷರ ಕಡೆಯಿಂದ ಒಂದು ಲೆಟ್ರಲ್ಲಿ ಒಂದು ಆರ್ಡರ್ಸ್ ಮಾಡಿ ನಮಗೆ ಒಂದು ಪೋಸ್ಟಲ್ಲೋ ಇಲ್ಲ ನಿನ್ ಆಚೆ ಹಾಕಿದ್ದೀವಯ್ಯ ಅಂತ ಹೇಳಿಸ್ಬಿಟ್ರೆ ನಮ್ಮ ಕತೆ ಏನಿರ್ತದೆ? ಅವಾಗೇನೋ ನಮ್ಮನ್ನು ಬಳಸ್ಕೊಂತ ಇಲ್ಲಪ್ಪ ಕಾಂಗ್ರೆಸ್ ಅವರು ಅಂತಂದ್ಬಿಟ್ಟು ನಾವು ಸುಮ್ಮನೆ ಇರ್ಬೋದು.
KANNADA MAITRI NEWS ವಾಹಿನಿಯ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಶಿಡ್ಲಘಟ್ಟದಲ್ಲಿ ಇದೇ ತಿಂಗಳು 24ರಂದು ಬೃಹತ್ ವೇದಿಕೆ ನಿರ್ಮಾಣ ಮಾಡಿದೆ. ಯಾವ ವಿಚಾರಕ್ಕಂತೇಳಿ ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಅಂತೆ. 24ರಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಹೈಟೆಕ್ ರೇಷ್ಮೆ ಮಾರ್ಕೆಟ್ ಶಂಕುಸ್ಥಾಪನೆ. ನೋಡ್ತಾ ಇದ್ರೆ ಈ ಬೃಹದಾಕಾರದ ಒಂದು ವೇದಿಕೆ ಎಷ್ಟು ಜನ ಬರ್ಬೋದು ಏನು ಎಲ್ಲ ಇಲ್ಲಿ ವೀಕ್ಷಣೆ ಮಾಡೋದಕ್ಕೆ ಶಿಡ್ಲಘಟ್ಟನ ಜನಪ್ರಿಯ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ಪುಟ್ಟು ಆಂಜಿನಪ್ಪನವರು ಈಗಾಗಲೇ ವೀಕ್ಷಣೆ ಮಾಡೋದಕ್ಕೆ ಬಂದಿರ್ತಾರೆ. ಅವ್ರ ಜೊತೆ ಈಗಾಗಲೇ ಉಸ್ತುವಾರಿ ಸಚಿವರು ಇದೆಲ್ಲ ಜೊತೆಯಲ್ಲಿದ್ದು ವೀಕ್ಷಣೆ ಮಾಡಿಕೊಂಡು DC Ravindra ಅವರು ಮತ್ತೆ AC ಎಲ್ಲ ಬಂದು ವೀಕ್ಷಣೆ ಮಾಡಿರ್ತಾರೆ. ಸರ್, ನೀವು ಬಂದಿದ್ದೀರಿ, ಯಾವ ಥರ ಇಲ್ಲಿ ಮಾಡ್ತಾ ಇದ್ದಾರೆ?
ಏನು ರೇಷ್ಮೆ ನಗರದ ಶಿಡ್ಲಘಟ್ಟಕ್ಕೆ ಒಂದು ದೊಡ್ಡ ಮಟ್ಟದ ಒಂದು ಯೋಜನೆ ಶಿಡ್ಲಘಟ್ಟಕ್ಕೆ ಬಹಳ ಅವಶ್ಯಕತೆಯಾಗಿತ್ತು. ಅದು 200 ಕೋಟಿಗಳ ಯೋಜನೆ ಆಗಿರ್ತದೆ. ಬಹಳ ರೇಷ್ಮೆ ಗೂಡಿನ ಹೈಟೆಕ್ ಮಾರುಕಟ್ಟೆ ನಿರ್ಮಾಣ ಮಾಡೋಂಥ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡೋದ್ರ ಮೂಲಕ ಇದಕ್ಕೆ ಚಾಲನೆ ಕೊಡೋದಕ್ಕೆ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಬರ್ತಾ ಇರೋಂಥದ್ದು, ಜೊತೆಗೂಡಿ ಉಪಮುಖ್ಯಮಂತ್ರಿಗಳು DK Shivakumar ಅವರು, ಕೃಷ್ಣ ಬೈರೇಗೌಡರು, ಮತ್ತು ರೇಷ್ಮೆ ಸಚಿವರು ವೆಂಕಟೇಶ್ ಅವರು, ಅವ್ರ ಜೊತೆಗೂಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ MC Sudhakar ಅವರು, ಅನೇಕ ಸಚಿವರು ಬರ್ತಾ ಇರೋಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ಇದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿರುವಂಥದ್ದು. ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಇಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲನೂ ಸಹ ಸೇರ್ಕೊಳ್ಳುವಂಥದ್ದು. ಇದು ಎಲ್ಲರಿಗೂ ತಿಳಿಸೋಂಥದ್ದಾಗಬೇಕು, ಹೆಚ್ಚಿನ ಜನ ಸೇರೋಂಥದ್ದಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿರುವಂಥದ್ದು. ರಾಜ್ಯದ ಮುಖ್ಯಮಂತ್ರಿ ಬರ್ತಾ ಇರೋ ದೆಸೆ ಕಾಮಗಾರಿಗಳಿಗೆಲ್ಲ ವೇಗ ಸಿಕ್ಕಿ ಈಗ ತಾರ ಆಗ್ತಾ ಇರೋಂಥದ್ದು, ಸುಣ್ಣ ಬಣ್ಣ ಆಗ್ತಾ ಇರೋಂಥದ್ದು, ಇವೆಲ್ಲನೂ ಸ್ವಲ್ಪ ಆಡಳಿತ ಅಧಿಕಾರಿಗಳು ಸ್ವಲ್ಪ ಚುರುಕುಗೊಂಡು ಕೆಲಸ ಮಾಡ್ತಾ ಇರೋದು ನೋಡಿದ್ರೆ ಎಲ್ಲ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಹೀಗಾಗಿ ರೇಷ್ಮೆ ಬೆಳೆಗಾರರಿಗೂ ಸಹ ಸಂತಸ ಮೂಡಿದೆ, ಮತ್ತು ಬಿಚ್ಚಾಣಿಕೆದಾರರು, ಡೀಲರ್ಸ್ಗೂ ಸಹ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಈ ಒಂದು ಯೋಜನೆ ಅನುಷ್ಠಾನ ಆಗ್ತದೆ. ಅದು ಸಕಾರಾತ್ಮಕ ಆಗಲಿ, ಒಳ್ಳೆ ಭವಿಷ್ಯ ನಮಗೆ ಈ ಯೋಜನೆಯಿಂದ ಸಿಗುವಂಥದ್ದಾಗಲಿ ಅಂತೇಳಿ ನನ್ನ ಭಾವನೆ.
ಸರ್, ವಿಶೇಷವಾಗಿ ಏನಂತ ಹೇಳಿದ್ರೆ ಇಡೀ ಜಿಲ್ಲೆಗೆಲ್ಲ 1800 ಕೋಟಿ ಘೋಷಣೆ ಆಗಿದ್ರೆ ಅದರಲ್ಲಿ ಶಿಡ್ಲಘಟ್ಟಕ್ಕೆ 600+ ಕೋಟಿ ಇದಾಗ್ತಾ ಇದೆ. ಅದ್ರ ಬಗ್ಗೆ ಬಂದ್ರೆ ಯಾವ ತರ ಅನಿಸ್ತದೆ ಸರ್?
ಖುಷಿ ಆಗ್ತದೆ. ಸರ್ಕಾರ ಶಿಡ್ಲಘಟ್ಟಕ್ಕೆ ಈ ರೀತಿಯಾದಂಥ ಒಂದು ದೊಡ್ಡ ಮಟ್ಟದ ಯೋಜನೆಗಳು, ಕುಡಿಯೋ ನೀರಿನ ಸಮಸ್ಯೆ ಶಿಡ್ಲಘಟ್ಟ ನಗರದಲ್ಲಿ ಬಹುತೇಕ ನಾವು ಕಳೆದ 20-25 ವರ್ಷಗಳಿಂದಲೂ ಸಹ ಸಮಸ್ಯೆಯಾಗಿ ನೋಡ್ತಾ ಇರ್ತೀವಿ. ಬಿಂದಿಗೆ ನೀರಿಗೆ ಕಾಸು ಕಟ್ಕೊಂಡಂಥದ್ದು, ಬೇರೆ ಕಡೆಯಿಂದ ನೀರು ತರಿಸ್ಕೊಂಡು ಟ್ಯಾಂಕರ್ಗಳಲ್ಲಿ ಜೀವನ ಮಾಡೋಂಥದ್ದು, ನೀರಿನ ಮುಗ್ಗಟ್ಟು ಭಾಳಷ್ಟು ನಗರದಲ್ಲಿ ಇರೋಂಥದ್ದು ನಾವು ನೋಡ್ತಾ ಇದ್ವಿ. ಭಾಳಷ್ಟು ರೀಲರ್ಸ್ಗೂ ಸಹ ನೀರಿನ ಅವಶ್ಯಕತೆ ಇರೋದ್ರಿಂದ ಸ್ವಲ್ಪ ನೀರಿನ ಅವಶ್ಯಕತೆ ಹೆಚ್ಚಾಗಿತ್ತು ಅವ್ರಿಗೆ. ಅದೆಲ್ಲನೂ ಸಹ ಸರ್ಕಾರದಿಂದ ನೀರು ಕೊಡೋಂಥದ್ದು ಆಗ್ತದೆ. ಈಗ ಕುಡಿಯೋ ನೀರಿನ ಸೌಕರ್ಯ ರಾಮಸಮುದ್ರ ಕೆರೆಯಿಂದ ಹೆಚ್ಚು ಕಮ್ಮಿ ಒಂದು 80-90 ಕೋಟಿಗಳ ಅಂದಾಜು ಮೊತ್ತದಲ್ಲಿ ಆ ದೊಡ್ಡ ಯೋಜನೆಯನ್ನು ಅನುಷ್ಠಾನ ಮಾಡ್ತಾ ಇರೋಂಥದ್ದು ಕುಡಿಯೋ ನೀರಿಗೆ ನಗರವಾಸಿಗಳಿಗೆ ಅನುಕೂಲ ಆಗಲಿ ಅಂತೇಳಿ. ಇವೆಲ್ಲನೂ ಸಹ ಸೇರಿಸ್ಕೊಂಡಾಗ ಇತರೆ ನಮ್ಮ ನಗರೋತ್ಥಾನ ಇಲಾಖೆಯಿಂದ ಗ್ರ್ಯಾಂಟ್ಸ್ ಬಂದು ಟೌನ್ ಅಭಿವೃದ್ಧಿ ಆಗ್ತಾ ಇರೋಂಥದ್ದು, ಈ ರೀತಿ RDPR ಇಂದ ಸ್ವಲ್ಪ ಅಷ್ಟು ಕಾಮಗಾರಿಗಳಾಗ್ತಾ ಇರುತ್ತೆ. ಅನೇಕ ಕಾಮಗಾರಿಗಳು ಮತ್ತು ಶಾಲೆಗಳು ಕೊಠಡಿಗಳು ನಿರ್ಮಾಣ ಮಾಡಿ ಅವನ್ನು ಸಹ ಸಮರ್ಪಣೆ ಮಾಡ್ತಾ ಇರುತ್ತೆ. ಈ ರೀತಿ ಅನೇಕ ಕಾರ್ಯಕ್ರಮಗಳು ಆಗ್ತಾ ಇದ್ವು. ಇವೆಲ್ಲನೂ ಸಹ ಸರ್ಕಾರಕ್ಕೆ ನಾವು ಧನ್ಯವಾದಗಳು ಸಲ್ಲಿಸಬೇಕಾಗ್ತದೆ.
ಮತ್ತೆ ವಿಶೇಷವಾಗಿ ಕಾಂಗ್ರೆಸ್ನಲ್ಲಿ ಈಗ ನಿನ್ನೆ ನಡೆದಂಥ ವಿಚಾರ, ಅಭಿಷೇಕ್ ದತ್ತ ಅವರು ಬಂದಿರ್ತಾರೆ ಸರ್. ಅಲ್ಲಿ ಆಗ್ನೇಯ ಪದವೀಧರ ಕ್ಷೇತ್ರದ ಒಂದು ಪ್ರಚಾರಕ್ಕೆ ಬಂದಾಗ ಯಾಕೆ ತಾವು ಬಂದಿರ್ತೀರಿ, ಗೊಂದಲ ಸೃಷ್ಟಿಯಾಗುತ್ತೆ, ಇದು ಯಾಕೆ ಅನ್ನೋದು ಗೊತ್ತಾಗ್ತಾರೆ ಸರ್. ಜನರಿಗೆ ಬೇರೆ ತರ ಹೋಗ್ತಾ ಇದೆ, ನೀವು ಇಂಡಿಪೆಂಡೆಂಟ್ ಅಭ್ಯರ್ಥಿನೇ ಈಗಲೂ ಅಂತೇಳಿ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಸರ್ ಅದು?
ಈಗ ಏನು ಗೊಂದಲ ಏನಿಲ್ಲ. ಈಗ ಅವರು ಅಭಿಷೇಕ್ ದತ್ ಅವ್ರು ಬರ್ತಾ ಇದ್ದಾರೆ, ತಾವು ಬರಬೇಕು ಅಂತೇಳಿ ನಮಗೆ ಜಿಲ್ಲಾಧ್ಯಕ್ಷರು ಕರೆ ಮಾಡಿ ಒಂದು ಇನ್ವಿಟೇಷನ್ ಕಳಿಸಿರ್ತೀವಿ, 7 ಗಂಟೆಗೆ ಬರ್ರಿ ಅಂತೇಳಿ. ಅದರಂತೆ ಅವರು ಆ ಸಮಯಕ್ಕೆ ಸರಿಯಾಗಿ ನಾವು ನಮ್ಮ ಕೆಲಸನ ಈ ಕಾರ್ಯಕ್ರಮಕ್ಕೆ ಜನನ ಕ್ರೋಢೀಕರಿಸೋಂಥದ್ದು, ಜನಕ್ಕೆ ತಿಳಿಸೋಂಥ ಕೆಲಸ ಟೌನಲ್ಲೇ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಹಂಗೆ ಅವ್ರು ಬರ್ತಾರೆ ಅಂತೇಳಿ ಒಂದು 5-10 ನಿಮಿಷಗಳ ಮುಂಚಿತವಾಗಿ ನಾವು ಕಾಂಗ್ರೆಸ್ ಭವನಕ್ಕೆ ಹೋಗಿದ್ದು. ಅಲ್ಲಿ ಒಂದು ರೀತಿ ಅಭಿಷೇಕ್ ದತ್ ಅವ್ರು ಬಂದಾಗ ಅವ್ರ ಬೆಂಬಲಿಗರು ರಾಜೇಗೌಡರಿಗೆ ಜೈಕಾರ ಅಂದಾಗ ನಮ್ಮ ಬೆಂಬಲಿಗರು ಪುಟ್ಟು ಆಂಜನಪ್ಪನ ಜೈಕಾರ ಅನ್ನೋಂಥದ್ದು. ಆದ್ರಿಂದ ಒಂದಷ್ಟು ಅವ್ರಿಗೆ ಜೈ ನಮಗೆ ಜೈ ಅಂತೇಳಿ ಜೈಕಾರಗಳಲ್ಲಿ ಅದು ಸ್ವಲ್ಪ ಕಾಣಿಸ್ತು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ವ್ಯತ್ಯಾಸಗಳೇನಿಲ್ಲ.
ಸರ್, ಅದೇ ಕಳೆದ ಸಲ ನೀವು ಓಟ್ ಚೋರಿ ಗದ್ದಿ ಚೋರ್ ಅನ್ನೋ ಕಾರ್ಯಕ್ರಮ ಶಿಷ್ಟಾಚಾರ ಉಲ್ಲಂಘನೆ ಮಾಡಿರ್ತೀರಿ. ಅಭಿಷೇಕ್ ದತ್ತ ಅವರೇ ನಿಮ್ಗೆ ಯಾವುದೇ ತರ ಆದೇಶ ಕೊಟ್ಟಿರಲ್ಲ, ಅವ್ರು ಗೊತ್ತಿಲ್ದಿರೋ ಕಾರ್ಯಕ್ರಮ ಮಾಡಿರೋದು ಅಂತೇಳಿ ಅಭಿಷೇಕ್ ದತ್ತ ಅವರು ನಿಮ್ಗೆ ಇದು ಮಾಡಿರ್ತಾರೆ ಅಂತ ಹೇಳಿದ್ರೆ ನಿಜನಾ ಸರ್?
ನೋಡಿ, ವೋಟ್ ಚೋರಿ ಗದ್ದಿ ಚೋರಿ ಕಾರ್ಯಕ್ರಮ ಅದು ಕಾಂಗ್ರೆಸ್ ಕಾರ್ಯಕ್ರಮ. ನಾನು ಯಾವುದೋ BJPದೋ ಇಲ್ಲ JDSದೋ ಇಲ್ಲ ಇನ್ಯಾವುದೋ ಬೇರೆ ಆಮ್ ಆದ್ಮಿ ಪಕ್ಷಗಳು ಇನ್ನ 108 ಪಕ್ಷಗಳವೆ. ಯಾವ ಪಕ್ಷಗಳವರು ನಾವು ಹೋಗಿ ಕಾಂಗ್ರೆಸ್ ಶಾಲನ್ನು ಹಾಕ್ಕೊಂಡು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು KPCC ಅಧ್ಯಕ್ಷರು ನಮ್ಮನ್ನು ಬರಮಾಡ್ಕೊಂಡ್ರು. ನನಗೆ 52,160 ಜನ ನನಗೆ ಕ್ಷೇತ್ರದಲ್ಲಿ ಅವರ ಪ್ರೀತಿ ಅಭಿಮಾನದಿಂದ ನನಗೆ ಮತ ಕೊಟ್ಟು ಈ ಕ್ಷೇತ್ರದಲ್ಲಿ ನನಗೆ ಎರಡನೇ ಸ್ಥಾನ ಕೊಟ್ಟಿದ್ದಾರೆ. ಆಪೋಸಿಷನ್ ಲೀಡರ್ ನಾನು. ಇಲ್ಲಿನ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಬಹುದು, ಇಲ್ಲಿನ ಕಷ್ಟಗಳಿಗೆ ನಾನು ಹೋರಾಟ ಮಾಡುವಂಥದ್ದು ಇದು ನನ್ನ ಸಂವಿಧಾನದ ಹಕ್ಕು, ಅದು ನನ್ನ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಆಸ್ ಎ ಕಾಂಗ್ರೆಸ್ಸಿಗನಾಗಿ ನನಗೆ ಅಭಿಷೇಕ್ ದತ್ ಅವರಿಂದನೂ ಸಹ ಇನ್ಸ್ಟ್ರಕ್ಷನ್ಸ್ ಬಂದಿತ್ತು. KPCC ಅಧ್ಯಕ್ಷರ ಕಡೆಯಿಂದ ಸಹ ಇನ್ಸ್ಟ್ರಕ್ಷನ್ಸ್ ಇದೆ, ಉಸ್ತುವಾರಿ ಮಂತ್ರಿಗಳಿಂದನೂ ಇನ್ಸ್ಟ್ರಕ್ಷನ್ಸ್ ಇದೆ. ಹಂಗಾಗಿ ನಾನು ಯಾರು ಪರ್ಮಿಷನ್ಸ್ ಕೇಳೋಂಥದ್ದು ಏನಿದೆ, ಕಾಂಗ್ರೆಸ್ ಕಾರ್ಯಕ್ರಮ ಮಾಡೋದಕ್ಕೆ ಯಾರು ಪರ್ಮಿಷನ್ ಯಾರು ಬೇಕಾದರೂ ಮಾಡ್ಬೋದು. ಅದು ಕಾಂಗ್ರೆಸ್ ಅನ್ನೋಂಥ ಅಭಿಮಾನ ಇದೆ. ಅದಕ್ಕೆ ಏನೇನೋ ಮೊಸರಲ್ಲಿ ಕಲ್ಲು ಹುಡ್ಕಂತ ಕೆಲಸ ಮಾಡೋಂಥದ್ದು, ಅದಕ್ಕೆ ಒಂದಷ್ಟು ಹೇಳ್ಕೊಂಡು ಓಡಾಡೋಂಥದ್ದು, ಏನೋ ಒಂದು ರೀತಿ ನಾವೇನೋ ಆಪಾದನೆ ಮಾಡ್ದಂಗೆ ಆರೋಪ ಮಾಡ್ದಂಗೆ ಹೇಳ್ಕೊಂಡು ಓಡಾಡೋಂಥದ್ದು ಇಂಥ ಪ್ರಯೋಜನ ಏನಾಗೋದಿಲ್ಲ. ಎಲ್ಲದಕ್ಕೂ ಕಾಲ ಉತ್ತರ ಕೊಡ್ತದೆ. ತಾಳ್ಮೆ ಸಮಯದಿಂದ ಇರಬೇಕು ಅಂತ ವರಿಷ್ಠರು ಹೇಳಿದರೆ ನಾವು ಆ ಕೆಲಸ ಮಾಡ್ತಾ ಇದ್ದೀವಿ.
ವಿಶೇಷವಾಗಿ ಅವ್ರು ಕೇಳ್ತಾ ಇರೋದು ಸರ್, ಇಲ್ಲಿ ಬ್ಲಾಕ್ ಕಾಂಗ್ರೆಸ್ ಅನ್ನೋದಿರುತ್ತೆ, ಬ್ಲಾಕ್ ಕಾಂಗ್ರೆಸ್ ಪೇರೆಂಟ್ ಬಾಡಿ ಇರುತ್ತೆ, ಅದನ್ನ ಕೇಳಿದಿರಾ ಯಾವ ತರ ಮಾಡ್ತೀರಿ, ಅದು ಶಿಷ್ಟಾಚಾರ ಉಲ್ಲಂಘನೆ ಅಂತ ಹೇಳಿ.
ನೋಡಿ, ಬ್ಲಾಕ್ ಕಾಂಗ್ರೆಸ್, ಪೇರೆಂಟ್ ಬಾಡಿ ಎಲ್ಲ ಬಾಡಿನೂ ಒಂದು ರೀತಿ ನ್ಯಾಯಯುತವಾಗಿ ಹಂಚಿದ್ರೆ ಪುಟ್ಟು ಆಂಜನಪ್ಪನಿಗೆ ಅಧಿಕಾರ ಇದೆ ಅಂದ್ರೆ ನಾನು ಮನೆಯವ್ರಿಗೆ ಇಟ್ಕೊಂಡ್ರೆ ಅದನ್ನ ಯಾರು ಒಪ್ಪೋದಿಲ್ಲ, ಅದು ಜನಾಧಿಕಾರ ಅನ್ನೋದಿಲ್ಲ. ತನ್ನ ಹೆಂಡ್ತಿನ ಬ್ಲಾಕ್ ಕಾಂಗ್ರೆಸ್ ಮಾಡಿಕೊಂಡು ನನ್ನ ಕೈಯಲ್ಲಿ ಅಧಿಕಾರ ಇದೆ ಅದು ಇದು ಚಲಾಯಿಸಿವೆ ಅಂತಂದ್ರೆ ಅದಕ್ಕೆ ನಾವು ಉತ್ತರ ಎಲ್ಲಿ ಕೊಡ್ಬೇಕು? ಅವರವರೇ ಉತ್ತರ ಕೊಟ್ಕೊಬೇಕು, ಅವರವರ ಪ್ರಶ್ನೆ ಹಾಕ್ಕೊಬೇಕು. ಅವರು ಕುಟುಂಬದವರೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮುಂದುವರಿಯುವಂಥದ್ದು ನಮ್ಮದು ಡೇ ಒನ್ನಿಂದನೂ ವಿರೋಧ ಇದೆ, ಮುಂದೆನೂ ಅದನ್ನ ನಾವು ಒಪ್ಪೋದಿಲ್ಲ. ಅದನ್ನ ಕಾಂಗ್ರೆಸ್ ಪಕ್ಷಕ್ಕೂ ಗಮನಕ್ಕೆ ತರ್ತೀವಿ, ವರಿಷ್ಠರಿಗೂ ಗಮನಕ್ಕೆ ತರ್ತೀವಿ. ಆಕೆ ರಾಜೀನಾಮೆ ಕೊಟ್ಟು ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಉಳಿಯಂಥ ಕೆಲಸಕ್ಕೆ ಅವರು ದಾರಿ ಮಾಡಿಕೊಡ್ಬೇಕು, ಅದು ನಮ್ಮ ಆಗ್ರಹ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅವರೇ, ಗ್ಯಾರಂಟಿಗಳ ಅಧ್ಯಕ್ಷರು ಅವರೇ.
ಸರ್, ಈಗ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಇದೇ ಗೊಂದಲ ಇದೇ ತರನೇ ಇದ್ರೇನೆ ಈಗ ಸಿಎಂ ಕಾರ್ಯಕ್ರಮ ಬರ್ತಾ ಇದೆ, ಮತ್ತೆ ಇಲ್ಲಿ ಇದೇ ತರ ಗೊಂದಲ ಸೃಷ್ಟಿ ಆದ್ರೆ ಯಾವ ತರ ಸರ್?
ನೋಡಿ, ಗೊಂದಲ ಸೃಷ್ಟಿ ಮಾಡೋಂಥದ್ದು ಅವೆಲ್ಲಕ್ಕೂ ಸಹ ಅವಕಾಶ ಇರೋದಿಲ್ಲ. ಅವೆಲ್ಲ ಮಾಡೋಂಥ ಉದ್ದೇಶನೂ ಯಾರ್ದು ಇಲ್ಲ. ಆಕಸ್ಮಿಕವಾಗಿದ್ದು ಯಾವ ಥರದ ವ್ಯತ್ಯಾಸಗಳು ಇಲ್ಲಿ ಏನು ನಡೆಯೋದಿಲ್ಲ. ನಡೆಯೋದಕ್ಕೆ ಇದು ಪ್ರೋಟೋಕಾಲ್ ಕಾರ್ಯಕ್ರಮ. ಇದೆಲ್ಲಾನು ಸಹ ಪ್ರೋಟೋಕಾಲ್ ಬಗ್ಗೆ ವಿವೇಚನೆ ಇರೋಂಥವ್ರು, ಸ್ವಲ್ಪ ತಿಳುವಳಿಕೆ ಇರೋಂಥವ್ರು ಈ ಗದ್ದಲ ಗೊಂದಲಗಳಿಗೆ ದಾರಿ ಮಾಡಿಕೊಡೋದಿಲ್ಲ. ನಮ್ಮ ಮುಖಂಡರುಗಳಿಗೆ, ನನ್ನ ಅಭಿಮಾನಿಗಳಿಗೆ, ನನ್ನ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಬಂಧುಗಳಿಗೆ ಎಲ್ರಿಗೂ ಸಹ ಹೇಳೋಂಥದ್ದು ತಮ್ಮ ಮುಖೇನ ಇದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದ ಮುಖ್ಯಮಂತ್ರಿಗಳು ಬರ್ತಾ ಇರೋಂಥದ್ದು, ಅದು ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳು, ಇನ್ನೂ ಅನೇಕ ಸಚಿವರು ಬರ್ತಾವ್ರೆ, ಜೊತೆಗೂಡಿ ಉಪಮುಖ್ಯಮಂತ್ರಿಗಳು ಬರ್ತಾವ್ರೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅವ್ರಿಗೆ ನೈತಿಕವಾಗಿ ಬಲ ತುಂಬುವಂಥದ್ದು, ಸರ್ಕಾರದ ಯೋಜನೆ ಏನು ಅನುಷ್ಠಾನ ಆಗ್ತಾ ಇದೆ ಶಿಡ್ಲಘಟ್ಟದಲ್ಲಿ ಅದನ್ನೆಲ್ಲನೂ ಸಹ ಗ್ರಾಮ ಮಟ್ಟದಲ್ಲಿ ಪ್ರತಿಯೊಬ್ಬ ರೈತರಿಗೆ, ಬಡವರಿಗೆ, ಕಾರ್ಮಿಕರಿಗೆ, ಎಲ್ಲ ವರ್ಗದ ಜನಗಳಿಗೆ ಈ ತರದ ಯೋಜನೆಗಳಲ್ಲಿ ಅನುಷ್ಠಾನ ಆಗ್ತಾ ಇದೆ, ಇದರಿಂದ ಉಪಯೋಗ ಆಗ್ತಾ ಇದೆ, ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನಾವು ಒಂದು ತಲುಪಿಸೋಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡೋಂಥದ್ದಾಗಬೇಕು. ಅದು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕರ್ತವ್ಯ ಅಂತ ಭಾವಿಸಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ವಿ.
ಸರ್, ಅದೇ ಇನ್ನೊಂದು ಗಂಭೀರವಾಗಿ ನಿನ್ನೆ ಮುಖಂಡರಲ್ಲಿ ಮಾತಾಡ್ತಾ ಹೇಳ್ತಾರೆ, ಸಿಎಂ ಬಳಿನೇ ನಾವು ಮನವಿ ಮಾಡ್ತೀವಿ, ಈ ಕ್ಷೇತ್ರಕ್ಕೆ ಒಬ್ಬರೇ ನಾಯಕರಾಗಿರ್ಬೇಕು ಕಾಂಗ್ರೆಸ್ ಮುಖಂಡ ನಡ್ಸ್ಕೊಂಡು ಹೋಗೋದಕ್ಕೆ, ನಾವು ಅಲ್ಲಿ ಮನವಿ ಕೊಡ್ತೀವಿ, ಒಬ್ಬರೇ ಇರಬೇಕು ಅಂತ ಹೇಳ್ತಾರೆ. ಆ ಪ್ರಶ್ನೆ ಬಂದಾಗ ತಮ್ಮ ನಿಲುವಿನ ಸರ್?
ನೋಡಿ, ಇದು ಪ್ರಜಾಪ್ರಭುತ್ವ.
ನಾವು ಒಬ್ಬರನ್ನಾದ್ರೂ ಇಟ್ಕೊಬೋದು, ಇಬ್ಬರನ್ನಾದ್ರೂ ಇಟ್ಕೊಬೋದು, ಇಲ್ಲ ಮನವಿ ಕೊಡೋಂಥವ್ರೇ ಜವಾಬ್ದಾರಿ ತಗೊಂಡು ಅವರು ಲೀಡ್ ಮಾಡ್ಬೋದು. ಯಾರು ಏನ್ ಬೇಕಾದ್ರೂ ಮಾಡೋಂಥದ್ದು. ಈ ಸಮಾಜ ಸೇವೆ ಮಾಡೋದಕ್ಕೆ, ಜನಗಳ ವಿಶ್ವಾಸ ಗಳಿಸ್ಕೊಳ್ಳೋದಕ್ಕೆ ನೂಕ್ ನುಗ್ಲು ಬಿದ್ದು ಕೆಲಸ ಮಾಡ್ತೀವಿ ಅಂದ್ರೆ ಜನ ಇನ್ನ ಬರ್ಮಾಡ್ಕೊಡ್ತಾರೆ. ಒಬ್ರಲ್ಲ 10 ಜನ ಮಾಡ್ಕೊಳ್ಳಿ, ಇಲ್ಲಿ ಎಲ್ಲಾರು ಬೇಡ ಅಂದ್ಬಿಟ್ಟು ತಾನೇ ಮಾಡ್ಲಿ, ಅದ್ರಲ್ಲೇನೈತೆ? ಒಬ್ರನ್ನೇ ಡಿಕ್ಲೇರ್ ಮಾಡೋ ಸಂತೋಷನೇ, ನಾವು ಅದನ್ನ ಒಪ್ಕೊಂಡು ಹೋಗ್ಬೇಕಾಗ್ತದಲ್ಲ.
ಮತ್ತೆ ಇನ್ನೊಂದು, ಒಂದು ವೇಳೆ ಇದೇ ತರಾನೇ ಗೊಂದಲದ ಗೂಡು ಬಿಡು ಇದಾಗ್ದಿರ ಇದ್ರೆ ಸ್ಥಳೀಯ ಚುನಾವಣೆಗಳು ಬರ್ತಾ ಇದೆ. KMF ಆಗಿರ್ಬೋದು, TPS, ZP ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಡಿಪೆಂಡೆಂಟ್ ಕ್ಯಾಂಡಿಡೇಟ್ ವಿರುದ್ಧ ಯಾರಾದರೂ ಸ್ಪರ್ಧೆ ಮಾಡಿದ್ರೆ 6 ವರ್ಷ ಅವ್ರನ್ನ ಸಸ್ಪೆಂಡ್ ಮಾಡಬೇಕಾಗುತ್ತೆ, ಪಕ್ಷದ ಈ ತರ ಇದೆ ಪ್ರೋಟೋಕಾಲ್ ಅಂತ ಹೇಳ್ತಾರೆ ಸರ್.
ನೋಡಿ, ಈಗ ನೀವು ಪ್ರೆಸ್ ಏನೋ ಮಾಧ್ಯಮದವ್ರು ಏನಿದ್ದೀರಿ, ನೀವೆಲ್ಲಾನು ಸಹ ನೋಡ್ತಾ ಇದ್ದೀರಿ. ವಸ್ತುನಿಷ್ಠ ವರದಿಗಳನ್ನ ನೀವೆಲ್ಲ ಜನಕ್ಕೆ ಹೇಳ್ಬೇಕಾಗ್ತದೆ. ಈಗ ನಾವು ಯಾವ ಚುನಾವಣೆ ಮಾಡೋದು ಸಹ MP ಚುನಾವಣೆಯನ್ನು ನಾವು ಜೊತೆಯಲ್ಲಿ ಮಾಡಿದ್ದೀವಿ. ರಾಜೀವ್ ಗೌಡ್ರು, ನಾವು, ಶಶಿಧರ್ ಮುನಿಯಪ್ಪನವ್ರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷನ ಒಗ್ಗೂಡಿಸಿ MC Sudhakar ಅವರ ಮಾರ್ಗದರ್ಶನದಲ್ಲಿ ಅವರು ಕೈಲಾದಷ್ಟು ಮಟ್ಟಿಗೆ ಖರ್ಚು ಮಾಡಿಕೊಂಡು, ನಾವು ಕೈಲಾದಷ್ಟು ಮಟ್ಟಿಗೆ ಖರ್ಚು ಮಾಡಿಕೊಂಡು ಜನಗಳಿಗೆ ಶಕ್ತಿ ತುಂಬಿ MP ಚುನಾವಣೆ ಮಾಡಿದ್ವಿ. ಫಲಿತಾಂಶ ಹೆಚ್ಚು ಕಮ್ಮಿ ಒಂದು 450 ಓಟು BJP lead ಬಂತು. ಇನ್ನೆಲ್ಲನೂ ಸಹ ಬೇರೆ ತಾಲೂಕುಗಳು ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಬಹುತೇಕ ವೋಟ್ಸ್ ಕಾಂಗ್ರೆಸ್ಗೆ ಚೆನ್ನಾಗಿ ಬಂದಿರೋಂಥದ್ದು ನಾವು ಗಮನಿಸಿದ್ವಿ. ಅದಾದ್ಮೇಲೆ ಮೇಲೆ PLD bank election ಮಾಡಿದ್ದೀವಿ. PLD bank election ಸಹ ನಾವು ರಾಜೀವ್ ಗೌಡ್ರ ಜೊತೆಲೇ ಮಾಡಿದ್ವಿ. ಏನು ಗೊಂದಲ ಸೃಷ್ಟಿ ಆಯಿತು? ಗ್ರಾಮ ಪಂಚಾಯತಿ ಚುನಾವಣೆಗಳು ಬಂದು ಮುಂಚಿತವಾಗಿ ನಡೆದಂಥವು ಭಕ್ತರಳ್ಳಿ, ಮಳಮಾಚ್ನಳ್ಳಿ, ಹೊಸಪೇಟೆ, ನಾಗಮಂಗಲ 4 ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಅವರು ನಾವು ಎಲ್ಲ ಸೇರಿ ಮಾಡಿದ್ವಿ. ಚುನಾವಣೆ ಮುಗೀತು, ಫಲಿತಾಂಶ ಬಂತು. ಏನು ಗೊಂದಲ ಸೃಷ್ಟಿ ಆಯಿತು? ಏನು ಇಲ್ವಲ್ಲ. PLD bank ಚುನಾವಣೆ ಆಯಿತು. PLD ಬ್ಯಾಂಕ್ಗೂ ಇದೇ ಶಶಿಧರ್ ಮುನಿಯಪ್ಪನವ್ರ ನೇತೃತ್ವದಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಕೂತ್ಕೊಂಡ್ವಿ, ಮಾತಾಡಿದ್ವಿ. ಇದೇ PLD bank ಚುನಾವಣೆಗೆ ಮಾಜಿ ಅಧ್ಯಕ್ಷರು ಭೀಮೇಶ್ ಅವರು ಜವಾಬ್ದಾರಿ ತಗೊಂಡು ಎಲ್ಲ ತಾಲೂಕೆಲ್ಲ ಸಂಘಟನೆ ಮಾಡಿ ಚುನಾವಣೆ ಫೇಸ್ ಮಾಡಿದ್ವಿ. ಅಲ್ಲೂ ಸಹ ಗೊಂದಲಗಳೇನೂ ಇಲ್ಲ. ಈಗ ಸಾದ್ಲಿಲೂ ಸಹ ಒಂದು SFCS election ಆಗ್ತಾ ಇದೆ. ಅದಕ್ಕೂ ಸಹ ರಾಜೀವ್ ಗೌಡರು ಸಹಾಯ ಮಾಡ್ತಾರೆ ಅಂತಾರೆ. ನಮ್ಮನ್ನು ಅಪ್ರೋಚ್ ಮಾಡಿದ್ದಾರೆ. ಅವ್ರ ಕೈಯಲ್ಲಾಗಿದ್ದು ಅವ್ರು ಸಹಾಯ ಮಾಡ್ತಾರೆ, ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ಇಲ್ಲ ನನಗೆ ಇಷ್ಟ ಇಲ್ಲ ಅಂದ್ರೆ ನಾನು ಮಾಡಲ್ಲ ಅಂತೀನಿ. ನನಗೆ ಸರಿ ಅನ್ಸಿದ್ರೆ ನಾನು ಮಾಡ್ತೀನಿ, ಇಲ್ಲ ಅಂದ್ರೆ ನನ್ನ ಕೈಯಲ್ಲಿ ಇಲ್ಲಪ್ಪ, ನಾನು ಬಿಟ್ಬಿಡಿ, ದಯಮಾಡಿ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಗೇನು ಮೇಲೆ ಬಿದ್ದು ಹೋಗಿ ಈ ನಾಳೆನೇ ಯುದ್ಧ ಬರ್ತದೆ, ಇವತ್ತೇ ತಯಾರಾಗಿ ಕುಸ್ತಿ ಮಾಡೋಂಥ ಗುಣ ನಮಗೇನಿಲ್ಲ.
ಇರೋರ್ಗೆ ಇಟ್ಕೊಂಡ್ರೆ ನಮಗೆ, ನಾವು ಅವರಲ್ಲ, ನಮ್ಮನ್ನ ಏನೋ ಜನಗಳ ಜೊತೆ ಕೆಲಸ ಮಾಡೋಕ್ಕೆ ಸರಳವಾಗಿ ಇರಕ್ಕೆ ಬಿಟ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ನೆಮ್ಮದಿಯಾಗಿ ಜನಗಳ ಜೊತೆ ಕೆಲಸ ಮಾಡ್ತೀವಿ. ನಾವು ಬರೋದನ್ನ ನಾವು ಇರ್ಬೇಕಿಗೆ ನಿಮ್ಗೆ ಮುಜುಗರ, ನಿಮ್ಗೆ ಕಷ್ಟ ಆಗ್ತದಂದ್ರೆ ನೀವು ನೇರವಾಗಿ ಏನು ಅಲ್ಲಿ DK Shivakumar ಹಿಂಗಂದ್ರು, ಅಭಿಷೇಕ್ ದತ್ ಅವರು ಹಿಂಗಂದ್ರು. ಅದೇ ಅಭಿಷೇಕ್ ದತ್ತೆ ಅಲ್ಲ ನನ್ಗೆ ಹೇಳಿದ್ದು, ನಾನು ಬರ್ತಾ ಇದ್ದೀನಿ ಬರಬೇಕು ಅಂತ. ಅದನ್ನ ಒಂದು ಆದೇಶದ ರೂಪದಲ್ಲಿ ಪುಟ್ಟಣ್ಣನ ಕಾಂಗ್ರೆಸ್ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡಿದ್ದೀರಿ ಅಂತೇಳಿ KPCC ಅಧ್ಯಕ್ಷರ ಕಡೆಯಿಂದ ಒಂದು ಲೆಟ್ರಲ್ಲಿ ಒಂದು ಆರ್ಡರ್ಸ್ ಮಾಡಿ ನಮಗೆ ಒಂದು ಪೋಸ್ಟಲ್ಲೋ ಇಲ್ಲ ನಿನ್ ಆಚೆ ಹಾಕಿದ್ದೀವಯ್ಯ ಅಂತ ಹೇಳಿಸ್ಬಿಟ್ರೆ ನಮ್ಮ ಕತೆ ಏನಿರ್ತದೆ? ಅವಾಗೇನೋ ನಮ್ಮನ್ನು ಬಳಸ್ಕೊಂತ ಇಲ್ಲಪ್ಪ ಕಾಂಗ್ರೆಸ್ ಅವರು ಅಂತಂದ್ಬಿಟ್ಟು ನಾವು ಸುಮ್ಮನೆ ಇರ್ಬೋದು. ನಮ್ಮನ್ನು ಬಳಸ್ತಾ ಇದ್ದಾರೆ, ನಾವು ಕೆಲಸ ಮಾಡ್ತಾ ಇದೀವಿ, ನಮ್ಗೆ ಗೌರವ ಕೊಟ್ಟಿದ್ದಾರೆ, ನಾವು ಬಂದಿದ್ದೀವಿ. ಈಗ ಮಾನ್ಯ ಮಂತ್ರಿಗಳು ಇಲ್ಲಿ ಇದನ್ನ ನೋಡ್ಬೇಕಪ್ಪ, ನೀನು ಕಾಂಗ್ರೆಸ್ ಕಟ್ಟಬೇಕು, ಇಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ನಾನು ಮಾಡ್ತಾ ಇದ್ದೀನಿ. ನೀವು ವಾರ್ಡಲ್ಲಿ ಹೋದ್ರೆ ಪುಟ್ಟಣ್ಣ ಬಂದಿದ್ರು, ನಮ್ಮನ್ನು ಕರೆದಿದ್ದಾರೆ ಅಂತ ಹೇಳ್ತಾರೆ. ಮೈನಾರಿಟಿ ಬಂಧುಗಳು ವಾರ್ಡ್ಗೆ ಹೋಗಿದ್ದೀನಿ, ಕರೆದಿದ್ದೀನಿ. ಕೆಳಗಡೆ ಹೋಗಿ ನಮ್ಮ ಹಿಂದೂ ಬಂಧುಗಳ ವಾರ್ಡ್ಗಳಲ್ಲೂ ಹೋಗಿ ಅಲ್ಲೂ ಓಡಾಡಿದ್ದೀನಿ, ಅಲ್ಲೂ ಬರಬೇಕು ಅಂತ ಎಲ್ಲರನ್ನೂ ಕರೆದಿದ್ದೀನಿ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಜವಾಬ್ದಾರಿಯುತವಾಗಿ. ಅದನ್ನು ಅರ್ಥ ಮಾಡ್ಕೊಳ್ದೆ ಏನೋ ಒಂದು ರೀತಿ ಮುಜುಗರಕ್ಕೀಡಾಗಂತ ನಡವಳಿಕೆಗಳು ಮಾಡೋಂಥದ್ದು, ಮುಜುಗರ ಸೃಷ್ಟಿ ಮಾಡೋಂಥದ್ದು ಮಾಡಿದ್ರೆ ಅದಕ್ಕೆ ನಾನು ಹೊಣೆಗಾರನ, ಅದಕ್ಕೆ ಅವರೇ ಹೊಣೆಗಾರರಾಗ್ತಾರೆ. ನಮ್ಮದೇನು ಮುಜುಗರನೂ ಇಲ್ಲ, ಆತಂಕನೂ ಇಲ್ಲ, ಏನು ಇದೂ ಇಲ್ಲ.
ಸರ್, ಮತ್ತೆ ಇನ್ನೊಂದು ಗಂಭೀರ ಆರೋಪ ಏನಂತ ಹೇಳಿದ್ರೆ, ಓಟ್ ಚೋಡ್ ಗದ್ದಿ ಚೋಡ್ ಮಾಡಿರೋದು ಸಂತೋಷನೇ, ಯಾವುದೇ ರೀತಿ ಲೀಡರ್ಗಳಿಗೆ ಹೇಳ್ದಿರ ಅವರೇ ಡಿಸಿಷನ್ ತಗೊಂಡಿದ್ದಾರೆ ಅಂತೇಳಿ ಅಲ್ಲಿ ಸೇರಿರುವಂತ ಲೀಡರ್ ಡಿಸ್ಕಸ್ ಆಯ್ತು.
ಯಾವ ಲೀಡರ್ ನಿಮ್ಗೆ ಹೇಳಿದ್ದು ಹೇಳ್ರಿ, ಯಾವ ಲೀಡರ್ ಕರೆದಿಲ್ಲ ಹೇಳಿ. ಲೀಡರ್ಗಳಿಗೆ ಕೆಲವರಿಗೆ ಪುಟ್ಟಣ್ಣನ ಮೇಲೆ ಅಭಿಮಾನ, ಕೆಲವರಿಗೆ ಇನ್ನೊಬ್ಬರ ಮೇಲೆ ಅಭಿಮಾನ. ಅವ್ರವ್ರವ್ರ ಅಭಿಮಾನ ಇರೋಂಥವ್ರು ಅವ್ರಿಗೆ ನಿಷ್ಠೆಯಾಗಿರ್ತಾರೆ. ಅದಕ್ಕೆ ನಾನು ಹೊಣೆಗಾರನ? ನನ್ನ ಅಭಿಮಾನಿಗಳಿರೋಂಥವ್ರು ಪುಟ್ಟಣ್ಣನ್ನೇ ಬಯಸ್ತಾರೆ, ಇನ್ನೊಬ್ರು ಅಭಿಮಾನ ಇರೋರು ಅವ್ರನ್ನ ಬಯಸ್ತಾರೆ. ಅದರಲ್ಲಿ ಆರೋಪ ಏನಿದೆ ಮಾಡೋದಕ್ಕೆ? ಯಾವ ಲೀಡರ್ ಕರೆದಿಲ್ಲ, ನಾವು ಕರೆದಿದ್ದೀವಿ. ಒಂದ್ ರೀತಿ ಧೃತರಾಷ್ಟ್ರನ ಪ್ರೀತಿ ಕೆಲವರಿಗೆ ಅವ್ರ ಮಕ್ಕಳ ಮೇಲೆ ತೋರಿಸ್ತಾರೆ. ಏನ್ ಮಾಡಕ್ಕಾಗುತ್ತೆ ಅದು? ಪ್ರಜಾಪ್ರಭುತ್ವ ನಮ್ ಜೊತೆ ಬರೋರ್ ಕರ್ಕೊಂಡು.
ಕಾಂಗ್ರೆಸ್ ಎಸ್, ಒಟ್ಟಾರೆಯಾಗಿ ನಿನ್ನೆ ನಡೆದಂತಹ ಅಭಿಷೇಕ್ ದತ್ ಅವರು ಆಗ್ನೇಯ ಪದವಿ ಎಲೆಕ್ಷನ್ನ ಒಂದು ಪೂರ್ವಭಾವಿ ಲೀಡರ್ಗಳ ಮೀಟಿಂಗ್ ಕರೆದಾಗ ಈ ಗೊಂದಲ ಸೃಷ್ಟಿಯಾಗಿದ್ದಕ್ಕೆ ಯಾವ ಥರ ಯಾಕಾಯಿತು ಅನ್ನೋದನ್ನ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪನವರು ಎಲ್ಲರಿಗೂ ಅರ್ಥ ಆಗೋ ಥರ ಹೇಳಿರ್ತಾರೆ. ಮುಂದಿನ ತಿಂಗಳಲ್ಲಿ ಯಾವ ಥರ ಕಾಂಗ್ರೆಸ್ ನಡ್ಸ್ಕೊಳ್ಳುತ್ತೋ ಆ ಥರ ನಾವು ಹೋಗ್ತೀವಿ. ಅಭಿಷೇಕ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಇರಿ KANNADA MAITRI NEWSನ ಸುದ್ದಿ ವಾಹಿನಿಯಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.